ನಮಸ್ಕಾರ ಸೀನಣ್ಣ.
ನಮಸ್ಕಾರ.
ಒಟ್ಟು ಎಷ್ಟು ಮೂಟೆ ಶುಂಠಿ ಹಾಕಿದ್ರಿ ಈಗ?
ಇದಕ್ಕೆ ಒಂದು 160 ಚೀಲ ಹಾಕಿದ್ದೀನಿ.
160 ಚೀಲ.
ಹೌದು,
ಎಷ್ಟು ವರ್ಷದಿಂದ ಶುಂಠಿ ಬಳಕೆ ಮಾಡ್ತಾ ಇದ್ದೀರಾ?
ನಾನು 20 ವರ್ಷದಿಂದ ಬೆಳೀತಾ ಇದ್ದೀನಿ.
20 ವರ್ಷದಿಂದ ಬಳಕೆ ಮಾಡ್ತಾ ಇದ್ದೀರಾ. ಈಗ ಗ್ರೀನ್ ಪೆನ್ ಏನು ಟೆಕ್ನಾಲಜಿ ಉತ್ಪನ್ನಗಳಿದೆ, ಈಗ ಶುಂಠಿ ಹಾಕುವಾಗ ಏನೇನು ಹಾಕಿದ್ದೀರಾ?
ನಾನು ಫಸ್ಟ್ ಟೈಮು ಭೂಮಿ ಪವರ್ ಹಾಕಿದ್ದೀನಿ, ಮತ್ತು ಗ್ರೀನ್ ಪ್ಲಾನೆಟ್ಸು DAP ಹಾಕಿದ್ದೀನಿ.
ಜೊತೆಗೆ ಪ್ರೋಮೋ DAP ಬಳಕೆ ಮಾಡಿದ್ರೆ ಪ್ರೋಮೋ
ಅದ್ರ ಜೊತೆಗೆ ಸ್ವಲ್ಪ ಕೊಟ್ಟಿಗೆ ಗೊಬ್ಬರ,
ಕೊಟ್ಟಿಗೆ ಗೊಬ್ಬರ ಹಾಕಿ. ಈಗ ಭೂಮಿ ಪೊರಿ ಎಷ್ಟು ಯೂಸ್ ಮಾಡಿದ್ರೆ ಎಕರೆಗೆ?
ಬೇವಿನ ಹಿಂಡಿ. ಒಂದು ಎಕರೆಗೆ ನಾನು ಒಂದು 10-10 kg ಬರುತ್ತೆ, 25ರಿಂದ 30 kg ಕೊಟ್ಟಿದ್ದೀನಿ.
30 kg per acre ಬಳಕೆ ಮಾಡಿ. ಈಗ ಅವರೇಜ್ ಆಗಿ ಏನು ಇಳುವರಿ ತೆಗಿತೀರಾ ನೀವು ಎಕರೆಗೆ?
ನಂದು 550ರಿಂದ 600 ಮಟ್ಟ ಹೋಗಿದ್ದೀನಿ, ತೆಗೆದಿದ್ದೀನಿ.
600 ಏಳು ತೆಗಿತೀರಾ. ಈಗ ಆಲ್ರೆಡಿ ಈಗ ಭೂಮಿ ಉಪಚಾರ ಮಾಡ್ತಾ ಇದ್ದೀರಾ ಫಸ್ಟ್ ಅಪ್ಲಿಕೇಶನ್.
ಹೌದು ಹೌದು,
ಪ್ರೀಮಿಯಮ್ಮು ಎಷ್ಟು 1 ಲೀಟರ್ ಹಾಕೋತಾ ಇದ್ದೀರಾ ಬ್ಯಾರಲ್?
ನಾನು 3/4 ಲೀಟ್ರ್ ಕೊಡ್ತಾ ಇದ್ದೀನಿ per ಒಂದು ಬ್ಯಾರಲ್ಗೆ.
750 ml root ಗಾರ್ಡು ಒಂದು ಬ್ಯಾರಲ್ಗೆ ಪ್ರೀಮಿಯಮ್ಮು ಮತ್ತು ಅರ್ಧ kg root guard, ಅದ್ರ ಜೊತೆಗೆ ಬೇರೆ humic acid, grow networking ಎಫ್ಸಿಎಲ್ ಪ್ಲಾನ್ ಮಾಡ್ತಾ ಇದ್ದೀರಾ.
ಹೌದು ಹೌದು ಹೌದು.
ಈಗ ಫಸ್ಟು ಆಲ್ರೆಡಿ
ನೆಕ್ಸ್ಟ್ ಈಗ ಮಾಡ್ತಾ ಇರೋದು ನಾನು ಪ್ರೀಮಿಯಮ್ಮು ಮತ್ತು ರೂಟ್ ಗಾರ್ಡು, ಸ್ಪೆಡರ್ 90 ಮತ್ತು ಕಾರ್ಬನ್ ಕಾಪರ್ ಹಾಕಿದ್ದೀನಿ.
ರೂಟ್ ಗಾರ್ಡು ಸ್ಪೆಡಲ್ 90 ಬಳಕೆ ಮಾಡ್ತಾ ಇದೆ, ಮತ್ತು ಕಾಪರ್ ಹಾಕೊಂಡಿದ್ದೀರಾ, ಕಾಪರ್ ಮತ್ತು ನಾರ್ಮಲ್ ಆಗಿ ಹ್ಯೂಮಿಕ್ ಆಸಿಡ್ ಎಲ್ಲ ಇದು ಮಾಡ್ತಾರೆ. ಈಗ ನೆಕ್ಸ್ಟು ನೀವು ಲಾಸ್ಟ್ ಇಯರ್ ಅದ್ರ ಲಾಸ್ಟ್ ಇಯರ್ ಏನು ಬಳಕೆ ಮಾಡ್ತಿದ್ರಲ್ಲ, ಬಳಕೆ ಮಾಡಿದ್ರಲ್ವಾ, ಏನು ರಿಸಲ್ಟ್ ಸಿಕ್ಕಿದ್ದು?
ಹಾಂ ಹೌದು. ಇದರಲ್ಲಿ ನನಗೆ ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಇದೆ.
ಸ್ಯಾಟಿಸ್ಫ್ಯಾಕ್ಷನ್ ಇದೆಯಾ?
ಮತ್ತು ನನಗೆ 4 ವರ್ಷದಿಂದ ಮುಂಚೆ ನಾನು ಈ ಗೌರ್ಮೆಂಟ್ ಮಾಮೂಲಿ ಬರ್ತಲ್ಲ, ಯಾವುದು ರಸಗೊಬ್ಬರ ರಾಸಾಯನಿಕ ಬರ್ತಿತ್ತಲ್ಲ, ಅದ್ರಲ್ಲಿ ಸ್ಪ್ರೇ ಮಾಡಿದಾಗ ನಾನು ತುಂಬ ಆಕ್ಷಿಗಳು ಬರ್ತಾ ಇತ್ತು, ತುಂಬ ಎಫೆಕ್ಟ್ ಆಗ್ತಿತ್ತು, ಮಖ ಎಲ್ಲ ಅಲರ್ಜಿ ಆಗ್ತಾ ಇತ್ತು.
ರಸಗೊಬ್ಬರ ಬಳಕೆ ಮಾಡ್ತಾ ಇದ್ದೀರಿ, ಹಾಂ,
ಈ ಗ್ರೀನ್ ಪ್ಲಾನೆಟ್ಸ್ ಇಂದ ನಮ್ಗೆ ಯಾವುದೇ ಯಾವುದು ತೊಂದರೆ ಇಲ್ಲ, ಸೈಡ್ ಎಫೆಕ್ಟ್ ಇಲ್ಲ, ಯಾರಿಗೂ ಸಮಸ್ಯೆ ಇಲ್ಲ, ಏನೂ ಸಮಸ್ಯೆ ಬರಲ್ಲ.
ಸೈಡ್ ಎಫೆಕ್ಟ್ ಇಲ್ಲ, ಸ್ಪ್ರೇ ಹೊಡಿಯೋಕೆ ಅಲರ್ಜಿ ಇಲ್ಲ, ಸ್ಕಿನ್ ಪ್ರಾಬ್ಲಮ್ ಇಲ್ಲ. ಈಗ ಕೆಮಿಕಲ್ ನೀವು ಸ್ಪ್ರೇ ಹೊಡೆಯುವಾಗ ಕುಡಿದು ಕುಡಿದು ಲಂಗ್ಸ್ ಪ್ರಾಬ್ಲಮ್, ಬೇರೆ ಲಿವರ್ ಪ್ರಾಬ್ಲಮ್ ತುಂಬ ರೈತರು ಸಫರ್ ಪಡ್ತಾ ಇದ್ದಾರೆ.
ಹೌದು ಹೌದು ಹೌದು, ಖಂಡಿತ. ನನಗೆ ಒಂದು ದಿನಕ್ಕೆ ಕಡಿಮೆ ಅಂದರೂ ಆ ಸ್ಪ್ರೇ ಮಾಡ್ಬೇಕಾದ್ರೆ ಒಂದು 100ರಿಂದ 200 ಶೀನ್ ಬರ್ತಿತ್ತು, ಸೀನ್ ಬರ್ತಾ ಇತ್ತು, ಹೋಗ್ತಾ ಇತ್ತು.
ಇನ್ನು ಸೀನು ಅಂದರೆ ನಿಮ್ಮ ದೇಹಕ್ಕೆ ಹೋಗ್ತಾ ಇತ್ತು.
ಅದು ತುಂಬ ಎಫೆಕ್ಟ್ ಆಗಿ ನನಗೆ ಅಕ್ಷಿ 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 ಬಂದು ಈ 4 ವರ್ಷದಿಂದ ನಾನು ಬಳಸ್ತಾ ಇದ್ದೀನಿ. ಇದರಿಂದ ನನಗೆ ಯಾವುದೇ ಸಮಸ್ಯೆ ಹಾಗೆ ಚೆನ್ನಾಗಿದೆ.
ಸಮಸ್ಯೆ ಇಲ್ಲ, ಹೆಲ್ತ್ ಕಾನ್ಸಿಯನ್ಸು ಚೆನ್ನಾಗಿದೆ
ಮತ್ತೆ ಪ್ಲಾನೆಟ್ಸು ನನಗೆ ಇಳುವರಿನೂ ಚೆನ್ನಾಗಿದೆ.
ಚೆನ್ನಾಗಿದೆ. ಈಗ ಸ್ಪ್ರೇಗೆಲ್ಲ ನೀವು ಲಾಸ್ಟ್ ಟೈಮ್ ಏನು ಹೇಳಿದ್ರಿ ಪೊಂಗೋಯಿಟ್ ಬಗ್ಗೆ?
ಫಂಗೋ ಇಟ್ಟು ನಂದು ಲಾಸ್ಟ್ ಇಯರು ಒಬ್ರು ಬಂದರು, ನಿಮ್ಮ ಇದೇ ಕಂಪ್ನಿಯಲ್ಲಿ ಬಂದು ನನಗೆ ಈ ಗ್ರೀನ್ ಪ್ಲಾನೆಟ್ಸು ನಾನು ನಂಬಿತಿಲ್ಲ, ಫಂಗೋ ಹಿಟ್ಟಿಂದ ಫಂಗಿಸೈಡ್ ಸ್ಟಾಪ್ ಆಗುತ್ತೆ ಅಂತ ಗೊತ್ತಿತ್ತಿಲ್ಲ ನನಗೆ.
ಓಕೆ ಓಕೆ, ಪೊಂಗೋಯಿಟಿಂದ ಕಾಂಟ್ಯಾಕ್ಟ್ ಸಿಸ್ಟಮೆಟಿಕ್.
ರೋಗಗಳು, ಕೊಳೆ ರೋಗ ಸ್ಟಾರ್ಟ್ ಆಯ್ತು. ನಾನು ಇವರು ನಿಮ್ಮ ಕಂಪ್ನಿಯಿಂದ ಒಂದು ಎಕರೆಗೆ ಪರ್ 2-3 ಡ್ರಮ್ 4 ಡ್ರಮ್ ಕೊಟ್ಟರು.
ನಾನು ಅದಕ್ಕಿಂತ ಜಾಸ್ತಿ ಹಾಕಿ ಕಂಟ್ರೋಲ್ ಮಾಡಿ ತುಂಬಾ ಹೊರಟೋಗುತ್ತೆ ಅಂತಿದ್ರು.
ಕಂಟ್ರೋಲ್ ಮಾಡ್ಕೊಂಡು
ನನಗೆ ಸೂಪರ್ ರಿಸಲ್ಟ್ ಬಂತು. ನಾನು ಇಲ್ಲಿವರೆಗೂ ಈಗಲೂ ನಾನು ಶುಂಠಿ ಕಿತ್ತಿಲ್ಲ.
ಇದು ಅದು ವ್ಯಾಲ್ಯೂ, ಶುಂಠಿ ವ್ಯಾಲ್ಯೂ ಈಗ
ಶುಂಠಿ ವ್ಯಾಲ್ಯೂ ಬಂದು 6100 ಇದೆ.
6100 ಟೋಟಲ್ ವ್ಯಾಲ್ಯೂ ಈಗ ಪ್ರೆಸೆಂಟ್. ಅದು ಉಳ್ಸ್ಕೊಂಡಿರೋದಕ್ಕೆ ಏನು ವ್ಯಾಲ್ಯೂ ಇದೆ?
ಉಳಿಸ್ಕೊಂಡಿರೋದಕ್ಕೆ ನಾನು ಒಂದು ಎಕರೆಗೆ ಇವತ್ತು 450 ಬರುತ್ತೆ ಅನ್ಕೊಂಡಿದ್ದೀನಿ ಈ ವರ್ಷ.
450 ಮೂಟೆ.
ಹಾ, ಏಕೆ ಅಂದ್ರೆ ನಂದು ಜನವರಿ ಕಿತ್ತಿದ್ರೆ ಅದೇ 650 ಚೀಲ ಬರ್ತಿತ್ತು.
ಅದು ಅಮೌಂಟ್ ಲೆಕ್ಕದಲ್ಲಿ ಹೇಳೋದಾದ್ರೆ ಎಷ್ಟು ವ್ಯಾಲ್ಯೂ ಇದೆ ಅಂತ? 650 ಚೀಲ, ನಿಯರ್ಲಿ 1 ಕೋಟಿ ಹತ್ತತ್ರ ವ್ಯಾಲ್ಯೂ ಇದೆ.
ಹೋಗುತ್ತೆ, 1.5 ಗಂಟೆ ಬರುತ್ತೆ.
1.5 ಕೋಟಿ ವ್ಯಾಲ್ಯೂ ಇದೆ ಈಗ.
ಹೌದೌದು.
ಕಾರಣ ಏನಂತಂದ್ರೆ ಈಗ ಕಳೆದ 2002ರಿಂದ ಸಿನ್ಸ್ 2002 ಇಂದ ಕಂಪನಿ ಸಂಸ್ಥೆ ಇದೆ.
ಹಾ ಹಾ
ಈಗ 23 ವರ್ಷ ಏಜ್ ಆಗಿದೆ ಕಂಪನಿಗೆ.
ಹೌದು.
ಆದ್ರೆ ಕಂಪನಿ ಖುದ್ದು ಮ್ಯಾನುಫ್ಯಾಕ್ಚರಿಂಗ್ ಮಾಡುತ್ತೆ, ಖುದ್ದು ಮಾರ್ಕೆಟಿಂಗ್ ಮಾಡ್ತದೆ.
ಓಕೆ ಓಕೆ.
ಸೊ ನಾನು ಕೂಡ 2017ರಿಂದ ಈ ಸಂಸ್ಥೆಯಲ್ಲಿ ಇದ್ದೀನಿ. ಹಾಗೆ ಒಳ್ಳೇದಾಗ್ಲಿ. ಕೃಷಿನ ತುಂಬಾ ಜನ ಇರ್ಲಿ, ಕೃಷಿನ ತುಂಬಾ ಜನ ಒಂಥರ ಕೀಳಾಗು ನೋಡ್ತಾರೆ. ಬಟ್ ನಾನು ಕಂಡ್ಬಂದೀಗ ಕೋಟಿಗಟ್ಟಲೆ ಅರ್ನಿಂಗ್ಸ್ ಮಾಡೋದು ಕೃಷಿಲೇ ಇದೆ.
ಹೌದು
ಬೇರೆ ಕಡೆ 15 ಲಕ್ಷ 20 ಲಕ್ಷ ಸಾಫ್ಟ್ವೇರ್ ಅಲ್ಲಿ ಇಲ್ಲಿ ಹೋಗಿ ಇನ್ವಾಲ್ವ್ ಆಗ್ತಾರೆ. ಬಟ್ ಅದ್ಭುತವಾಗಿ ನೀವು ಮಾಡ್ತಾ ಇದ್ದೀರಾ, ಒಳ್ಳೇದ್ ಮಾಡಿ. ಮಣ್ಣು ಚೆನ್ನಾಗಿ ಮಾಡ್ಕೊಳ್ಳಿ. ಮಣ್ಣು ಚೆನ್ನಾಗಾದ್ರೆ ಆಟೋಮೆಟಿಕ್ ಈಲ್ಡ್ ಚೆನ್ನಾಗಿ ಬರ್ತದೆ, ರೋಗ ಬೇಡ ಆಗುತ್ತೆ.
ಹೌದೌದು.
ಧನ್ಯವಾದಗಳು. ಈಗ ನೀವು ಶುಂಠಿ ಬೆಳೆಯೋರಿಗೆ ಒಂದು ಮಾತಲ್ಲಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ ರೈತರಿಗೆ ಈ ಟೆಕ್ನಾಲಜಿ ಬಗ್ಗೆ?
ನಾನು ಶುಂಠಿ ನನ್ನ ಈಗ ಬಂದಿರೋ ನನ್ನ ಸ್ನೇಹಿತರು ಈ ಜಮೀನ್ ಮಾಡಿಸ್ಕೊಟ್ಟಿರೋದು ಅವರೇನೆ, ಹರೀಶ್ ಅಂತ. ಈಗ ನಾನು ಇವ್ರನ್ನೇ ನಾನು ಹೇಳೋದೇನಂದ್ರೆ ಈ ಗ್ರೀನ್ ಪ್ಲಾನೆಟ್ಸ್ ಮಾಡಿ ಅಂತ ಹೇಳ್ತೀನಿ.
ಬಳಕೆ ಮಾಡಿ ಅಂತ.
ಹಾ, ತುಂಬಾ ನನಗೆ ಅದು ಆತ್ಮೀಯರಿಗೆಲ್ಲ ಹೇಳ್ತಾ ಇರ್ತೀನಿ. ಬಡ್ಜೆಟ್ ಕಡಿಮೆ ಇದೆ. ಒಂದು ಬ್ಯಾರಲ್ಗೆ ನಾವು ಬೇರೆ ಕಡೆ ಹೋದ್ರೆ ನಾವು 1.5, 2,000, 3,000 ಗಂಟ ಹೋಗುತ್ತೆ. ಇದು ಸ್ವಲ್ಪ ಕ್ವಾಲಿಟಿ ಇರಲ್ಲ, ಇದು ಕ್ವಾಲಿಟಿ ಇದೆ, ಸ್ವಲ್ಪ ಕಡಿಮೆ ಬಡ್ಜೆಟ್ ಅಲ್ಲೂ ನಮ್ಗೆ ಅನುಕೂಲ ವರ್ಕೌಟ್ ಆಗುತ್ತೆ,
ಬಟ್ ಕ್ವಾಲಿಟಿ ವೈಸ್ ಕ್ವಾಲಿಟಿ ಇರಲ್ಲ, ವರ್ಕೌಟ್ ಆಗುತ್ತೆ, ಕ್ವಾಲಿಟಿ ಇದೆ, ಮತ್ತೆ ನಿಮ್ಗೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗಲ್ಲ, ಸಾಯಿಲ್ ಸ್ಟ್ರಕ್ಚರ್ ಹಾಳಾಗೋದಿಲ್ಲ, ಸೈಡ್ ಎಫೆಕ್ಟ್ ಇರಲ್ಲ.
ಆಗಲ್ಲ. ಹೌದು ಹೌದು ಹೌದು.
ಸೊ ಬ್ರ್ಯಾಂಡ್ ಇದೆ. ಸೊ ಒಳ್ಳೇದಾಗ್ಲಿ, ಬಳಕೆ ಮಾಡಿ, ಮತ್ತೆ ಅಂತಂತವಾಗಿ ಸ್ಪ್ರೇನು ಪ್ಲಾನ್ ಮಾಡಿ ಒಳ್ಳೆ ಈಲ್ಡ್ ತೆಗೀರಿ. ನಾಲ್ಕು ರೈತರು ನೀವು ಮಾರ್ಗದರ್ಶನ ಹಾಕಿದ್ದೀರಾ, ಹಾಕ್ತೀರಾ.
ಓಕೆ ಓಕೆ,
ನಿಮ್ಮ ಅನುಭವ ಅನಿಸಿಕೆ ಹಂಚ್ಕೊಳ್ಳೋದಕ್ಕೆ ತುಂಬಾ ಧನ್ಯವಾದಗಳು. Thank you, ಒಳ್ಳೇದಾಗಲಿ.
thank you. ನಮಸ್ತೆ ನಮಸ್ತೆ.